ಹಾಯ್, ಹಲೋ, ನಮಸ್ತೆ. ಗ್ಯಾರಂಟಿ ಸ್ಪೆಷಲ್ಗೆ ಸ್ವಾಗತ. ನಾನು ರಾಮ್ ಬಡ್ಗೇರ್. ಇರಾನ್ ಇಸ್ರೇಲ್ ಧರ್ಮಯುದ್ಧ, ಜಗತ್ತೆಲ್ಲ ಅಲ್ಲೋಲ ಕಲ್ಲೋಲ. ಯುದ್ಧ ಅಲ್ಲಿ, ನಷ್ಟ ಇಲ್ಲಿ. ಪ್ರತಿ ಮನೆಗೂ ಬೀಳುತ್ತೆ petrol diesel bomb. Litre petrol rate ಎಷ್ಟು ಜಾಸ್ತಿ ಆಗುತ್ತೆ ಗೊತ್ತಾ? ಭಾರತದ ಎರಡು ಆಪ್ತ ರಾಷ್ಟ್ರಗಳ ಯುದ್ಧ ಡೇಂಜರ್, ಡೇಂಜರ್, ಡೇಂಜರ್. ಇದೇ ಈ ಹೊತ್ತಿನ ವಿಶೇಷ. ಇಟ್ರಲ್ಲಪ್ಪೋ ಪೆಟ್ರೋಲ್ ಬೆಂಕಿ. iran ವಿರುದ್ಧ Israel ಆಪರೇಷನ್ ರೈಸಿಂಗ್ ಲಯನ್ ಆರಂಭಿಸುತ್ತಿದ್ದಂತೆ ಜಗತ್ತಿನಲ್ಲಿ ಅಲ್ಲೋಲ ಕಲ್ಲೋಲವೇ ಸೃಷ್ಟಿಯಾಗಿದೆ. ಹೇಳಿ ಕೇಳಿ iran ಜಗತ್ತಿನ ಅತಿ ಹೆಚ್ಚು ಪಳೆಯುಳಿಕೆ ಇಂಧನ ಹೊಂದಿರುವಂತ ದೇಶಗಳಲ್ಲಿ ಒಂದಾಗಿದೆ. ಇಂಥ ದೇಶದ ಮೇಲೆ israel ಏಕಾಏಕಿ ದಾಳಿ ನಡೆಸ್ತಾ ಇದ್ದಂತೆ ಕಚ್ಚಾ ತೈಲದ ಬೆಲೆಗಳು ಹೆಚ್ಚಳವಾಗೋ ಸಾಧ್ಯತೆ ದಟ್ಟವಾಗಿದೆ. ಈಗಾಗಲೇ ಸೋಮವಾರ ಕಚ್ಚಾ ತೈಲದ ಬೆಲೆ ಏರಿಕೆಯಾಗಿದ್ದು ಭಾರತಕ್ಕೂ ಅದರ ಬಿಸಿ ತಟ್ಟೋ ಸಾಧ್ಯತೆ ಇದೆ. ಎಲ್ಲೋ ಯುದ್ಧ ನಡೆದ್ರೆ ನಮಗೆ ಹೇಗೆ ಬಿಸಿ ತಟ್ಟು? ಭಸ್ಮ ಆಗ್ತಿರೋ ಕ್ಷಿಪಣಿಗಳು, ಡ್ರೋನ್ಗಳು, ಕ್ಷಿಪಣಿ ದಾಳಿಯಿಂದ ಹೊತ್ತಿ ಉರಿಯುತ್ತಿರೋ ತೈಲ ಸಂಗ್ರಹಾಗಾರ. ಟೆಲ್ ಅವೀವ್ ನಗರದ ಮೇಲೆ ದಾಳಿ ಮಾಡಲು ಹಾರಿಬಿಟ್ಟಿದ್ದ ಕ್ಷಿಪಣಿಗಳನ್ನ ಹೊಡೆದುರುಳಿಸ್ತಿರೋ ಐರನ್ ಡೋಮ್. ಈ ಎಲ್ಲಾ ದೃಶ್ಯಗಳು ಕಂಡು ಬರ್ತಿರೋದು israel ರಾಜಧಾನಿ ಟೆಲ್ ಅವೀವ್ ಮತ್ತು iran ರಾಜಧಾನಿ ತೆಹರಾನ್ ಸೇರಿ ವಿವಿಧ ಸ್ಥಳಗಳಲ್ಲಿ. ಶುಕ್ರವಾರ israel ಆರಂಭಿಸಿರೋ ಆಪರೇಷನ್ ರೈಸಿಂಗ್ ಲಯನ್, ಅದಕ್ಕೆ ಪ್ರತಿಯಾಗಿ iran ಆರಂಭಿಸಿರೋ ಆಪರೇಷನ್ ಟು ಪ್ರಾಮಿಸ್ ತ್ರೀ ಈ ದೃಶ್ಯಗಳು ಕಂಡುಬರೋಕೆ ಕಾರಣವಾಗಿದೆ. iran ಮೇಲೆ israel ದಾಳಿ ನಡೆಸುತ್ತಿದ್ದಂತೆ ತೈಲ ಬೆಲೆ ಏರಿಕೆ. ಕಚ್ಚಾ ತೈಲದ ಬೆಲೆ ಹೆಚ್ಚಳವಾದರೆ ಭಾರತಕ್ಕೂ ತಟ್ಟಲಿದೆ ಬಿಸಿ. ಎರಡು ಸಾವಿರದ ಇಪ್ಪತ್ತೈದು ಶುಕ್ರವಾರ, ಸಮಯ ಮುಂಜಾನೆ ಮೂರು ಮೂವತ್ತರಿಂದ ನಾಲ್ಕು ಮೂವತ್ತರ ಸಮಯ. iran ರಾಜಧಾನಿ ತೆಹರಾನ್ ಸೇರಿದಂತೆ ಹಲವು ನಗರಗಳ ಮೇಲೆ israel ಅಚ್ಚರಿಯ ರೀತಿಯಲ್ಲಿ ದಾಳಿ ನಡೆಸಿತ್ತು. ಈ ದಾಳಿಯಲ್ಲಿ ಇರಾನ್ನ ಪ್ರಮುಖ ಸೇನಾಧಿಕಾರಿಗಳು, ಪರಮಾಣು ವಿಜ್ಞಾನಿಗಳನ್ನ ಕೊಲ್ಲಲಾಗಿತ್ತು. ಇದರಿಂದ ಕೆಂಡಾಮಂಡಲವಾದ iran ಇಸ್ರೇಲ್ಗೆ ಪಾಠ ಕಲಿಸಲು ಆಪರೇಷನ್ ಟು ಪ್ರಾಮಿಸ್ ತ್ರೀ ಆರಂಭಿಸಿದೆ. ಇದರ ಭಾಗವಾಗಿ israel ರಾಜಧಾನಿ ಟೆಲ್ ಅವೀವ್, ಪ್ರಮುಖ ನಗರ ಜೆರೂಸಲೆಂ ಮೇಲೆ ಕ್ಷಿಪಣಿ, ಡ್ರೋನ್ಗಳನ್ನ ಬಳಸಿ ದಾಳಿ ಮಾಡಲಾಗಿದೆ. ಇದು ಮಧ್ಯಪ್ರಾಚ್ಯದಲ್ಲಿ ಸಂಘರ್ಷದ ಸ್ಥಿತಿ ನಿರ್ಮಾಣ ಆಗೋಕೆ ಕಾರಣವಾಗಿದೆ. ಈ ಸಂಘರ್ಷ ಕೇವಲ ಮಧ್ಯಪ್ರಾಚ್ಯದ ಮೇಲೆ ಮಾತ್ರವೇ ಅಲ್ಲ, ಇಡೀ ಜಗತ್ತಿನಲ್ಲಿ ಅಲ್ಲೋಲ ಕಲ್ಲೋಲ ಸೃಷ್ಟಿಸಿದೆ. ಕಚ್ಚಾ ತೈಲದ ಬೆಲೆ ಏರಿಕೆಯಾಗಲು ಕಾರಣವೇನು? ಭಾರತದಲ್ಲಿ ತೈಲ ಬೆಲೆ ಏರಿಕೆಯಾಗೋ ಸಾಧ್ಯತೆಗಳು ಹೆಚ್ಚಾಗೋಕೆ ಕಾರಣಗಳೇನು ಅನ್ನೋದನ್ನ ನೋಡೋದಾದ್ರೆ, ಬೆಲೆ ಏರಿಕೆಗೆ ಕಾರಣವೇನು? ಜಗತ್ತಿನಲ್ಲಿ ಕಚ್ಚಾ ತೈಲ ಪೂರೈಕೆಯಲ್ಲಿ ಪರ್ಷಿಯನ್ ಕೊಲ್ಲಿಯ ಹೋರ್ಮೂಜ್ ಜಲಸಂಧಿ ಪ್ರಮುಖ ಪಾತ್ರ ವಹಿಸುತ್ತೆ. ಹೋರ್ಮೂಜ್ ಜಲಸಂಧಿಯ ಮುಖೇನ ಜಗತ್ತಿಗೆ ಶೇಕಡ ಇಪ್ಪತ್ತೊಂದರಷ್ಟು ಕಚ್ಚಾ ತೈಲ ಪೂರೈಕೆಯಾಗುತ್ತೆ. ಇಸ್ರೇಲ್ ದಾಳಿಯನ್ನ ನಿಲ್ಲಿಸಲು ಒತ್ತಡ ಹೇರಲು iran ಹಿಡಿತದಲ್ಲಿರುವ ಹೋರ್ಮೂಜ್ ಜಲಸಂಧಿಗೆ ನಿರ್ಬಂಧ ವಿಧಿಸುವ ಸಾಧ್ಯತೆ. ಹೋರ್ಮೂಜ್ ಜಲಸಂಧಿಯಲ್ಲಿ ಹಡಗುಗಳ ಪ್ರಯಾಣಕ್ಕೆ iran ನಿರ್ಬಂಧ ಹೇರುವ ಸಾಧ್ಯತೆ ಹೆಚ್ಚಾಗಿದೆ. ಒಂದು ವೇಳೆ ಹೋರ್ಮೂಜ್ ಜಲಸಂಧಿಯಲ್ಲಿ ನಿರ್ಬಂಧ ವಿಧಿಸಿದರೆ ಕಚ್ಚಾ ತೈಲ ಪೂರೈಕೆಯಲ್ಲಿ ಭಾರೀ ಏರುಪೇರಾಗಲಿದೆ. ಯಾಕಂದ್ರೆ ಕಚ್ಚಾ ತೈಲ ಉತ್ಪಾದಿಸೋ Saudi Arabia, United Arab Emirates, Iraq, Qatar, Kuwait ಕಚ್ಚಾ ತೈಲ ಪೂರೈಕೆಗೆ ಈ ಜಲಸಂಧಿಯನ್ನ ಅವಲಂಬಿಸಿದ್ದು ಪೂರೈಕೆಯಲ್ಲಿ ಭಾರೀ ಏರುಪೇರಾಗುವ ಸಾಧ್ಯತೆ ಇದೆ. ಇನ್ನು ಚೀನಾ, ಭಾರತ, ಜಪಾನ್, ದಕ್ಷಿಣ ಕೊರಿಯಾ, ಏಷ್ಯಾದ ಇತರ ದೇಶಗಳು, ಯುರೋಪ್, ಅಮೆರಿಕ, ಸೌದಿ ಅರೇಬಿಯಾ ಮತ್ತು ಜಗತ್ತಿನ ಇತರ ದೇಶಗಳಿಗೆ ಪೂರೈಕೆಯಾಗುವ ಕಚ್ಚಾ ತೈಲ ಹೊತ್ತ ಹಡಗುಗಳು ಹೋರ್ಮೂಜ್ ಜಲಸಂಧಿಯ ಮೂಲಕ ಪ್ರಯಾಣ ಮಾಡ್ತವೆ. ಈ ಜಲಸಂಧಿಯಿಂದಲೇ ಭಾರತಕ್ಕೆ ಪೂರೈಕೆಯಾಗುವ ಶೇಕಡ ಎಂಬತ್ನಾಲ್ಕರಷ್ಟು ಕಚ್ಚಾ ತೈಲ ಬರುತ್ತೆ. ಈ ಜಲಸಂಧಿಯಲ್ಲಿ ನಿರ್ಬಂಧ ಹೇರಿದ್ರೆ ನೌಕಾಯಾನ ವೆಚ್ಚದಲ್ಲಿ ತೀವ್ರ ಏರಿಕೆಯಾಗೋ ಸಾಧ್ಯತೆ ಹೆಚ್ಚಿದ್ದು ಕಚ್ಚಾ ತೈಲದ ಬೆಲೆಯಲ್ಲಿ ತೀವ್ರ ಏರುಪೇರಾಗಲಿದೆ ಅಂತ ತಜ್ಞರು ಹೇಳಿದ್ದಾರೆ. ಪ್ರಧಾನಿ ನರೇಂದ್ರ ಮೋದಿ ಅಧಿಕಾರಕ್ಕೆ ಬರೋ ಮೊದಲು ಮತ್ತು iran ಅಣ್ವಸ್ತ್ರ ಅಭಿವೃದ್ಧಿ ಪಡಿಸದಂತೆ ತಡೆಯಲು ಅಮೆರಿಕ ವಿಧಿಸಿರೋ ನಿರ್ಬಂಧಗಳು ಜಾರಿಯಾಗೋ ಮೊದಲು ಕಚ್ಚಾ ತೈಲ ಮತ್ತು ನೈಸರ್ಗಿಕ ಅನಿಲಕ್ಕೆ iran ಮೇಲೆ ಭಾರತ ಹೆಚ್ಚಿನ ಅವಲಂಬನೆ ಹೊಂದಿತ್ತು. ಅಮೆರಿಕದ ನಿರ್ಬಂಧಗಳು ಜಾರಿಯಾಗುವ ಮೊದಲು ಶೇಕಡ ನಲವತ್ತರಷ್ಟು ಪೆಟ್ರೋಲಿಯಂ ಉತ್ಪನ್ನಗಳನ್ನು ಭಾರತ ಇರಾನ್ನಿಂದ ಆಮದು ಮಾಡಿಕೊಳ್ಳುತ್ತಿತ್ತು. ಆದರೆ ಅಮೆರಿಕದ ನಿರ್ಬಂಧಗಳು ಜಾರಿಗೆ ಬಂದ ಬಳಿಕ ಇರಾನ್ನಿಂದ ಆಮದಾಗುತ್ತಿದ್ದ ಪೆಟ್ರೋಲಿಯಂ ಉತ್ಪನ್ನಗಳಿಗೆ ಕಡಿವಾಣ ಬಿದ್ದಿದೆ. iran ಮೇಲೆ ಅವಲಂಬನೆ ಕಡಿಮೆಯಾಗಿದೆ. ಇರಾನ್ನಿಂದ ತೀರಾ ಕಡಿಮೆ ಪ್ರಮಾಣದ ಕಚ್ಚಾ ತೈಲ, ನೈಸರ್ಗಿಕ ಅನಿಲವನ್ನು ಆಮದು ಮಾಡಿಕೊಳ್ಳಲಾಗ್ತಿದೆ.
ರಷ್ಯಾ ಮತ್ತು ಉಕ್ರೇನ್ ಯುದ್ಧ ಶುರುವಾದ ಬಳಿಕ ಅಮೆರಿಕ ರಷ್ಯಾ ವಿರುದ್ಧ ಅನೇಕ ನಿರ್ಬಂಧಗಳನ್ನು ಹೇರಿತು. ಜಗತ್ತಿನಲ್ಲಿಯೇ ಅತಿ ಹೆಚ್ಚು ಪೆಟ್ರೋಲಿಯಂ ನಿಕ್ಷೇಪಗಳನ್ನು ಹೊಂದಿರೋ ದೇಶ ರಷ್ಯಾ. ಹೀಗಾಗಿ ರಷ್ಯಾದಿಂದ ಪೆಟ್ರೋಲಿಯಂ ಮತ್ತು ನೈಸರ್ಗಿಕ ಅನಿಲ ಆಮದಿನ ಮೇಲೆ ಅಮೆರಿಕ ನಿರ್ಬಂಧ ವಿಧಿಸಿತು. ಆದರೆ ಭಾರತ ಮತ್ತು ರಷ್ಯಾ ಐತಿಹಾಸಿಕ ಸಂಬಂಧ ಹೊಂದಿವೆ. ಸೋವಿಯತ್ ರಷ್ಯಾ ಕಾಲದಿಂದ ಭಾರತ ರಷ್ಯಾ ಸಂಬಂಧ ಗಟ್ಟಿಯಾಗಿದೆ. ಇದೇ ಕಾರಣಕ್ಕೆ ಅಮೆರಿಕ ವಿಧಿಸಿದ್ದ ಆರ್ಥಿಕ ನಿರ್ಬಂಧಗಳನ್ನು ಭಾರತ ಗಣನೆಗೆ ತೆಗೆದುಕೊಳ್ಳಲಿಲ್ಲ. ಇದರ ಪರಿಣಾಮ ರಷ್ಯಾದಿಂದ ಅತ್ಯಂತ ಕಡಿಮೆ ದರದಲ್ಲಿ ಕಚ್ಚಾ ತೈಲ, ನೈಸರ್ಗಿಕ ಅನಿಲ ಪೂರೈಕೆಯಾಗ್ತಿದೆ. ಹೀಗಾಗಿ iran ಮೇಲಿನ ಅವಲಂಬನೆ ಕಡಿಮೆಯಾಗಿದೆ. ಭಾರತಕ್ಕೆ ಪೂರೈಕೆಯಾಗ್ತಿರೋ ಶೇಕಡ ನಲವತ್ತರಷ್ಟು ಪೆಟ್ರೋಲಿಯಂ ಉತ್ಪನ್ನಗಳು ರಷ್ಯಾದಿಂದ ಪೂರೈಕೆ ಶುರುವಾದ ಬಳಿಕ ಎಲ್ಲರೂ ಕಚ್ಚಾ ತೈಲ, ನೈಸರ್ಗಿಕ ಅನಿಲದ ಬೆಲೆ ಗಗನಕ್ಕೇರುತ್ತೆ ಅಂತ ತಿಳಿದಿದ್ರು. ಆದ್ರೆ ಪರಿಸ್ಥಿತಿ ಬದಲಾಗಿದೆ. iran ಮೇಲಿನ ಅವಲಂಬನೆ ಕಡಿಮೆಯಾಗಿರೋ ಕಾರಣ ತೈಲ ಮತ್ತು ಗ್ಯಾಸ್ ಬೆಲೆಗಳಲ್ಲಿ ತೀವ್ರ ಏರಿಕೆಯಾಗೋ ಲಕ್ಷಣಗಳು ಸದ್ಯಕ್ಕೆ ಕಂಡು ಬರ್ತಿಲ್ಲ. ಆದ್ರೆ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಅಲ್ಲೋಲ ಕಲ್ಲೋಲ ಉಂಟಾಗಿ ಕಚ್ಚಾ ತೈಲದ ಬೆಲೆ ಪ್ರತಿ ಬ್ಯಾರಲ್ ಎಂಬತ್ತು ಡಾಲರ್ ದಾಟಿದ್ರೆ ದೇಶದಲ್ಲಿ ತೈಲ ಬೆಲೆ ಹೆಚ್ಚಳವಾಗಲಿದೆ ಅಂತ ಮಾರುಕಟ್ಟೆ ತಜ್ಞರು ಅಂದಾಜು ಮಾಡಿದ್ದಾರೆ. israel iran ನಡುವಿನ ಸಂಘರ್ಷ ಸದ್ಯಕ್ಕೆ ಕಡಿಮೆಯಾಗುವ ಲಕ್ಷಣಗಳು ಕಂಡು ಬರ್ತಾ ಇಲ್ಲ. ಎರಡು ದೇಶಗಳು ದಾಳಿಗೆ ಪ್ರತಿದಾಳಿ ನಡೆಸ್ತಾ ಇವೆ. ಆರಂಭದಲ್ಲಿ iran ಅಣ್ವಸ್ತ್ರ ನೆಲೆಗಳು, ಸೇನಾ ನೆಲೆಗಳ ಮೇಲೆ israel ದಾಳಿ ನಡೆಸಿತ್ತು. ಆದರೆ ದಿನ ಕಳೆದಂತೆ ತೈಲ ಮತ್ತು ನೈಸರ್ಗಿಕ ಅನಿಲ ಸಂಗ್ರಹಾಗಾರಗಳ ಮೇಲೆ israel ದಾಳಿ ನಡೆಸಿದೆ. ಇದು ಪರಿಸ್ಥಿತಿ ವಿಕೋಪಕ್ಕೆ ಹೋಗಲು ಕಾರಣ ಆಗಿದೆ. ಹಾಗಿದ್ರೆ ಭಾರತದಲ್ಲಿ ತೈಲ ಬೆಲೆ ಎಷ್ಟು ಹೆಚ್ಚಳವಾಗುತ್ತೆ? ದೇಶದಲ್ಲಿ ಹಣದುಬ್ಬರ ಹೆಚ್ಚಾಗಲಿದೆಯಾ ಅಂತ?
ಕಚ್ಚಾ ತೈಲದ ಬೆಲೆ ಏರಿಕೆಯಾದರೆ ಬಂದಿದ್ರು. ಪ್ರಸ್ತುತ ಪೆಟ್ರೋಲಿಯಂ ಉತ್ಪನ್ನಗಳಿಗೆ ಸಬ್ಸಿಡಿ ನೀಡ್ತಿಲ್ಲ. ಸಬ್ಸಿಡಿ ನೀಡ್ತಿದ್ರೂ ಅದು ತುಂಬಾ ಕಡಿಮೆ ಪ್ರಮಾಣದಲ್ಲಿದೆ. ಇದರ ಜೊತೆಗೆ ಮೋದಿ ಪ್ರಧಾನಿಯಾದ ಬಳಿಕ ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿ ಕಚ್ಚಾ ತೈಲದ ಬೆಲೆ ಕುಸಿತವಾಗಿತ್ತು. ಒಂದು ಹಂತದಲ್ಲಿ ಪ್ರತಿ ಬ್ಯಾರಲ್ ಕಚ್ಚಾ ತೈಲದ ದರ ಮೂವತ್ತು ಪೆಟ್ರೋಲಿಯಂ ಉತ್ಪನ್ನಗಳ ಬೆಲೆ ಇಳಿಕೆಗೆ ಒತ್ತಾಯ ಕೇಳಿಬಂದಿತ್ತು. ಆದರೆ ಕೇಂದ್ರ ಸರ್ಕಾರ ಇದಕ್ಕೆ ಸೊಪ್ಪು ಹಾಕಿರಲಿಲ್ಲ. ಬದಲಿಗೆ ಈ ಅವಕಾಶವನ್ನ ಬಳಸಿಕೊಂಡು ಕಚ್ಚಾ ತೈಲ ಪೂರೈಸುತ್ತಿದ್ದ ವಿವಿಧ ರಾಷ್ಟ್ರಗಳಿಗೆ ತೀರಿಸಬೇಕಿದ್ದ ಸಾಲ ತೀರುವಳಿಗೆ ಆದ್ಯತೆ ನೀಡಿತು. ಸಾಲ ತೀರಿದ ಬಳಿಕ ಕೂಡ ತೈಲ ಬೆಲೆ ಇಳಿಸಲಿಲ್ಲ. ಹೀಗೆ ಬಂದ ಲಾಭವನ್ನ ಒಂದು ನಿಧಿಯಾಗಿ ಪರಿವರ್ತಿಸಿದೆ. ಹೀಗಾಗಿ ಕಚ್ಚಾ ತೈಲ ಬೆಲೆಯಲ್ಲಿ ಏರಿಳಿಕೆಯಾದರೂ ಜನರಿಗೆ ತೈಲ ಬೆಲೆ ಏರಿಕೆ ಶಾಕ್ನಿಂದ ಮುಕ್ತಿ ಸಿಕ್ಕಿದೆ. ಆದರೆ ಒಂದು ವೇಳೆ ಕಚ್ಚಾ ತೈಲದ ಬೆಲೆ ಎಂಬತ್ತು ಡಾಲರ್ಗಿಂತ ಹೆಚ್ಚಾದರೆ ಬೆಲೆ ಏರಿಕೆ ಅನಿವಾರ್ಯವಾಗಲಿದೆ. ಪ್ರತಿ ಲೀಟರ್ ಪೆಟ್ರೋಲ್, ಡೀಸೆಲ್ ಬೆಲೆಗಳು ಐದು ರೂಪಾಯಿಯಿಂದ ಹತ್ತು ರೂಪಾಯಿಯಷ್ಟು ಹೆಚ್ಚಳವಾಗಲಿದೆ. ಸದ್ಯಕ್ಕೆ ಆ ಪರಿಸ್ಥಿತಿ ಇಲ್ಲ.
israel iran ಸಂಘರ್ಷದಲ್ಲಿ ಭಾರತ ಯಾವುದೇ ದೇಶದ ಪರ ನಿಂತಿಲ್ಲ. ಎರಡು ದೇಶಗಳು ನಡೆಸ್ತಿರೋ ಈ ದಾಳಿಗಳನ್ನ ಖಂಡಿಸುತ್ತಲೂ ಇಲ್ಲ. ಒಂದು ದೇಶದ ಪರವಾಗಿಯೂ ನಿಲ್ಲುತ್ತಿಲ್ಲ. ಬದಲಿಗೆ ತಟಸ್ಥ ನೀತಿಯನ್ನ ಪಾಲಿಸುತ್ತಿದೆ. ಈ ಮುಖೇನ ಎರಡೂ ದೇಶಗಳ ನಡುವೆ ಯಾವುದೇ ಸಂಘರ್ಷ ಏರ್ಪಡದಂತೆ ತನ್ನ ವಿದೇಶಾಂಗ ನೀತಿಯನ್ನ ಅನುಸರಿಸ್ತಾ ಇದೆ. ಎರಡು ದೇಶಗಳು ಭಾರತಕ್ಕೆ ಪರಮಾಪ್ತ ದೇಶಗಳಾಗಿರೋದ್ರಿಂದ ಇಬ್ಬರು ಆಪ್ತ ಮಿತ್ರರ ನಡುವಿನ ಸಂಘರ್ಷ ಭಾರತಕ್ಕೆ ದೊಡ್ಡ ತಲೆನೋವು ತಂದಿಟ್ಟಿದೆ.
israel iran ಎರಡೂ ದೇಶಗಳು ಭಾರತಕ್ಕೆ ಪರಮಾಪ್ತ. israel iran ಸಂಘರ್ಷದ ಕುರಿತು ತಟಸ್ಥ ನೀತಿ ಪಾಲನೆ. ಶತಮಾನಗಳ ಸಂಬಂಧವಿದೆ. iran ಅನ್ನೋ ದೇಶ ಪರ್ಷಿಯಾ ಅಂತ ಕರೆಸಿಕೊಳ್ಳುತ್ತಿದ್ದ ಕಾಲದಿಂದಲೂ ಎರಡು ದೇಶಗಳ ನಡುವೆ ಗಾಢ ಸ್ನೇಹ ಸಂಬಂಧವಿದೆ. ಹೀಗಂತ ಸದಾ ಸ್ನೇಹ ಸಂಬಂಧ ಇತ್ತು ಅಂತ ಹೇಳಲಾಗದು. ಯಾಕಂದ್ರೆ ಸಾವಿರದ ಏಳುನೂರ ಅರವತ್ತೊಂದರಲ್ಲಿ ಪರ್ಷಿಯಾದ ರಾಜ ನಾದಿರ್ ಶಾ ಭಾರತದ ವಿರುದ್ಧ ದಂಡೆತ್ತಿ ಬಂದಿದ್ದ. ಇಷ್ಟಾದ್ರೂ ಎರಡು ದೇಶಗಳ ನಡುವೆ ಸಾಮರಸ್ಯದಿಂದ ಕೂಡಿದ ಸಂಬಂಧವಿದೆ. ಹೀಗಾಗಿಯೇ ಈ ಹಿಂದೆ ಭಾರತಕ್ಕೆ ಬೇಕಿದ್ದ ಪೆಟ್ರೋಲಿಯಂ ಉತ್ಪನ್ನಗಳ ಆಮದಿಗಾಗಿ iran ಮೇಲೆ ಅವಲಂಬಿತವಾಗಿ. ಯಾಕಂದ್ರೆ ಎರಡು ದೇಶಗಳು ಉಗ್ರರಿಂದ ಭಾರಿ ಉಪಟಳ ಅನುಭವಿಸುತ್ತಿವೆ. iran ರಾಜಧಾನಿ ಟೆಹರಾನ್ಗೆ ನುಗ್ಗಿ ಹೊಡೆದ israel. israel ನಿಖರ ದಾಳಿಗೆ ಕಕ್ಕಾಬಿಕ್ಕಿಯಾದ iran. ಶುಕ್ರವಾರದಿಂದ ಆಪರೇಷನ್ ರೈಸಿಂಗ್ ಲಯನ್ ಶುರು ಮಾಡಿರೋ israel iran ರಾಜಧಾನಿ ಟೆಹರಾನ್ ಸೇರಿ ಹಲವು ನಗರಗಳಿಗೆ ನುಗ್ಗಿ ನುಗ್ಗಿ ಹೊಡಿತಿದೆ. israel ನಡೆಸ್ತಿರೋ ನಿಖರ ದಾಳಿಗಳಿಂದ iran ಕಕ್ಕಾಬಿಕ್ಕಿಯಾಗಿದೆ. israel ಈ ರೀತಿಯಾದ ದಾಳಿ ನಡೆಸುತ್ತೆ ಅಂತ iran ಕನಸು ಮನಸ್ಸಿನಲ್ಲೂ ಎಣಿಸಿರಲಿಲ್ಲ. ಅಲ್ಲದೆ ದಾಳಿಯ ಕುರಿತು ಸಣ್ಣ ಮುನ್ಸೂಚನೆಯೂ ಸಿಕ್ಕಿರಲಿಲ್ಲ. israel ನಡೆಸಿರೋ ದಾಳಿಯಲ್ಲಿ iran ಸೇನೆಯ ಪ್ರಮುಖ ಅಧಿಕಾರಿಗಳು ಮೃತಪಟ್ಟಿದ್ದಾರೆ. ಗುಪ್ತಚರ ಇಲಾಖೆಯ ನಾಯಕ, ಉಪನಾಯಕ ಇಬ್ಬರು ಒಂದೇ ಗುಕ್ಕಿಗೆ ಪ್ರಾಣ ಬಿಟ್ಟಿದ್ದಾರೆ. ಇದರಿಂದ ಹೆದರಿರೋ ಇರಾನ್ನ ಸರ್ವೋಚ್ಚ ನಾಯಕ ಅಯಾತುಲ್ಲಾ ಅಲಿ ಖಮೇನಿ ಭೂಗತರಾಗಿದ್ದಾರೆ. israel ದಾಳಿಯಲ್ಲಿ ತಮ್ಮ ಜೀವಕ್ಕೂ ಅಪಾಯವಿದೆ ಅಂತ ಖಮೇನಿ ಭಾವಿಸಿದ್ದಾರೆ ಅಂತ ಗೊತ್ತಾಗಿದೆ. ಅಕ್ಟೋಬರ್ ಏಳು ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹಮಾಸ್ ಉಗ್ರರು ನಡೆಸಿದ್ದ ದಾಳಿಯ ಕುರಿತು israel ಗೆ ಸಣ್ಣ ಸುಳಿವು ಸಿಕ್ಕಿರಲಿಲ್ಲ. ಇದರಿಂದ israel ನ ಗೂಢಚಾರ ಸಂಸ್ಥೆ ಮೊಸಾದ್ಗೆ ತೀವ್ರ ಮುಖಭಂಗವಾಗಿತ್ತು. ಹಮಾಸ್ ಉಗ್ರರ ದಾಳಿಯಿಂದ ಕುದ್ದು ಹೋಗಿದ್ದ israel ಹಮಾಸ್ ಅನ್ನು ತಲೆಮಾರಿಸಿದವರನ್ನ ಸೈತಾನರ ಸ್ವರ್ಗಕ್ಕೆ ಕಳಿಸಿತ್ತು. ತನಗೆ ಆಗಿದ್ದ ಅವಮಾನಕ್ಕೆ iran ಮೇಲೆ ನಿಖರ ದಾಳಿಗಳನ್ನು ಆಯೋಜಿಸುವ ಮೂಲಕ ಮೊಸಾದ್ ತನ್ನ ಹೆಸರಿಗೆ ಮೆತ್ತಿದ್ದ ಕೆಸರನ್ನ ತೊಳೆದುಕೊಂಡಿದೆ. israel ದಾಳಿಯ ಕುರಿತು ಸಣ್ಣ ಸುಳಿವು iran ಸೇನೆಗೆ, ಗುಪ್ತಚರರಿಗೆ ಸಿಕ್ಕಿಲ್ಲ. ಇದು iran ಸೈನಿಕರಲ್ಲಿ ಆಕ್ರೋಶಕ್ಕೆ ಕಾರಣವಾಗಿದೆ. ಅವರ ನೈತಿಕ ಸ್ಥೈರ್ಯವೇ ಕುಸಿಯುವಂತೆ ಮಾಡಿದೆ ಅಂತ ಹೆಸರು ಹೇಳಲು ಇಚ್ಛಿಸದ ಅಧಿಕಾರಿಯೊಬ್ಬರು ಮಾಹಿತಿ ನೀಡಿದ್ದಾರೆ.
ಸದ್ಯಕ್ಕೆ ನಿಲ್ಲೋ ಹಾಗೆ ಕಾಣ್ತಾ ಇಲ್ಲ. ಎರಡೂ ದೇಶಗಳ ನಡುವೆ ಸಂಧಾನ ಏರ್ಪಡಿಸಲು ಯಾರೂ ಕೂಡ ಮುಂದಾಗ್ತಾ ಇಲ್ಲ. ಇದರ ನಡುವೆ israel ನ ನಿಖರ ದಾಳಿಗಳನ್ನ ನಡೆಸಿ.